ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ವೃಶ್ಚಿಕ ರಾಶಿಯ ಪ್ರಿಯರೇ, ಆಗಸ್ಟ್ ತಿಂಗಳು ನಿಮ್ಮ ಜೀವನದಲ್ಲಿ ಹಲವು ಬದಲಾವಣೆಗಳನ್ನು, ಹೊಸ ಅವಕಾಶಗಳನ್ನು ಹಾಗೂ ಶುಭ ಸಮಯವನ್ನು ತಂದುಕೊಡಲಿದೆ ಎಂಬ ಸುಳಿವುಗಳು ಜ್ಯೋತಿಷ್ಯದಲ್ಲಿ ಕಾಣಿಸುತ್ತಿವೆ. ಈ ತಿಂಗಳ ಆರಂಭದಲ್ಲೇ ಗುರು ಗ್ರಹದ ಅನುಕೂಲ ಸ್ಥಾನ, ಚಂದ್ರನ ಶುಭದೃಷ್ಟಿ ಹಾಗೂ ಶುಕ್ರನ ಸಹಕಾರದಿಂದ ನೀವು ಬಹಳ ದಿನಗಳಿಂದ ನಿರೀಕ್ಷಿಸುತ್ತಿದ್ದ ಕಾರ್ಯಗಳು ಗತಿ ಪಡೆಯಲಿವೆ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಭವಿಷ್ಯದಲ್ಲಿ ದೀರ್ಘಕಾಲದ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತವೆ. ಆರ್ಥಿಕವಾಗಿ ಈ ತಿಂಗಳು ಸಮೃದ್ಧಿಯತ್ತ ಸಾಗಲಿದೆ. ವಿಶೇಷವಾಗಿ ತಿಂಗಳ ಎರಡನೇ ವಾರದಿಂದ ಹಣದ ಲಾಭ, ಹಳೆಯ ಸಾಲ ವಾಪಸು, ನಿರೀಕ್ಷಿತ ಲಾಭಗಳು ದೊರಕುವ ಸಾಧ್ಯತೆಗಳು ಹೆಚ್ಚಾಗಿವೆ. ಬಿಸಿನೆಸ್ನಲ್ಲಿ ಇದ್ದವರು ಹೊಸ ಒಪ್ಪಂದಗಳು, ಹೊಸ ಗ್ರಾಹಕರ ಸಂಪರ್ಕ, ಲಾಭದಾಯಕ ಒಡಂಬಡಿಕೆಗಳನ್ನು ಪಡೆಯಬಹುದು. ಉದ್ಯೋಗದಲ್ಲಿ ಇದ್ದವರಿಗೆ ಮೇಲಧಿಕಾರಿಗಳ ಮೆಚ್ಚುಗೆಯೂ ಹೆಚ್ಚಾಗುತ್ತದೆ. ಹೊಸ ಜವಾಬ್ದಾರಿ, ಪದೋನ್ನತಿ, ವೇತನವೃದ್ಧಿ ಎಂಬ ಶುಭ ಸುದ್ದಿಗಳು ಬರಬಹುದು. ಕುಟುಂಬ ಜೀವನದಲ್ಲಿ ಈ ತಿಂಗಳು ಸಂತೋಷದಿಂದ ಕೂಡಿರಲಿದೆ. ಮನೆಯಲ್ಲಿರುವ ಹಿರಿಯರ ಆರೋಗ್ಯ ಉತ್ತಮವಾಗಿರುತ್ತದೆ. ಹಬ್ಬ ಹರಿದಿನಗಳ ಸಂಭ್ರಮದಲ್ಲಿ ಬಂಧುಮಿತ್ರರೊಂದಿಗೆ ಕಾಲ ಕಳೆಯುವ ಅವಕಾಶ ಸಿಗಲಿದೆ. ಮದುವೆ, ನಿಶ್ಚಿತಾರ್ಥ ಅಥವಾ ಹೊಸ ಅತಿಥಿಯ ಆಗಮನದಂತಹ ಶುಭ ಸಮಾಚಾರ ಮನೆಗೆ ಬರಬಹುದು. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಅಧ್ಯಯನದಲ್ಲಿ ಉತ್ತಮ ಏಕಾಗ್ರತೆ ದೊರೆಯುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರು ಉತ್ತಮ ಫಲಿತಾಂಶ ಪಡೆಯಬಹುದು. ಕಲಾತ್ಮಕ, ಸೃಜನಾತ್ಮಕ ಕ್ಷೇತ್ರದಲ್ಲಿ ಇರುವವರಿಗೆ ಗುರುಗಳ ಹಾಗೂ ಹಿರಿಯರ ಮಾರ್ಗದರ್ಶನ ದೊರೆಯುತ್ತದೆ. ಆರೋಗ್ಯದ ದೃಷ್ಟಿಯಿಂದ ತಿಂಗಳ ಮೊದಲ ಭಾಗ ಉತ್ತಮವಾಗಿದ್ದರೂ ಕೊನೆಯ ವಾರದಲ್ಲಿ ಆಹಾರ ಹಾಗೂ ನಿದ್ರೆ ಕ್ರಮಕ್ಕೆ ಹೆಚ್ಚು ಗಮನ ಕೊಡುವುದು ಅಗತ್ಯ. ಹೊಟ್ಟೆ, ಜೀರ್ಣಕ್ರಿಯೆ ಸಂಬಂಧಿತ ಸಮಸ್ಯೆಗಳನ್ನು ತಪ್ಪಿಸಲು ತಾಜಾ ಹಾಗೂ ಸಾತ್ವಿಕ ಆಹಾರ ಸೇವಿಸುವುದು ಒಳಿತು. ಯೋಗ, ಧ್ಯಾನ, ಪ್ರಾಣಾಯಾಮ ನಿಮ್ಮ ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಸಹಾಯಕವಾಗಲಿದೆ. ಭಕ್ತಿಯ ದೃಷ್ಟಿಯಿಂದ ಆಗಸ್ಟ್ ತಿಂಗಳು ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿದೆ. ಶ್ರಾವಣ ಮಾಸದ ಶುಭಶಕ್ತಿ ನಿಮಗೆ ಸಹಾಯಕವಾಗಿದ್ದು, ಶಿವಪಾರ್ವತಿ ಪೂಜೆ, ನಾಗಪಂಚಮಿ, ವರಮಹಾಲಕ್ಷ್ಮಿ ವ್ರತ, ಶ್ರಾವಣ ಶನಿವಾರಗಳು ನಿಮ್ಮ ಜೀವನಕ್ಕೆ ಶಾಂತಿ, ಸಮೃದ್ಧಿ, ಧನಲಾಭ ತರುತ್ತವೆ. ಈ ಸಮಯದಲ್ಲಿ ನೀವು ಪ್ರತಿದಿನ ಬೆಳಿಗ್ಗೆ ಓಂ ನಮಃ ಶಿವಾಯ ಅಥವಾ ಮಹಾಮೃತ್ಯುಂಜಯ ಮಂತ್ರ ಪಠಿಸುವುದರಿಂದ ಕಷ್ಟಗಳು ದೂರವಾಗುತ್ತವೆ. ಪ್ರಯಾಣಕ್ಕೆ ಇದು ಉತ್ತಮ ಕಾಲ. ಧಾರ್ಮಿಕ ಯಾತ್ರೆಗಳು, ದೇವಾಲಯ ಸಂದರ್ಶನ, ಪವಿತ್ರ ತೀರ್ಥಕ್ಷೇತ್ರಗಳ ಭೇಟಿ ನಿಮ್ಮ ಮನಸ್ಸಿಗೆ ಸಂತೋಷ ನೀಡಲಿದೆ. ಉದ್ಯೋಗ ಅಥವಾ ವ್ಯವಹಾರ ಸಂಬಂಧಿತ ಪ್ರಯಾಣಗಳು ಕೂಡ ಲಾಭದಾಯಕವಾಗುತ್ತವೆ. ಶುಭ ದಿನಗಳು ಆಗಸ್ಟ್ 2, 5, 9, 12, 16, 20, 24 ಮತ್ತು 29. ಶುಭ ಬಣ್ಣಗಳು ಕೆಂಪು, ಕಿತ್ತಳೆ, ಚಿನ್ನದ ಬಣ್ಣ. ಶುಭ ಸಂಖ್ಯೆ 3 ಮತ್ತು 9. ಒಟ್ಟಾರೆ ವೃಶ್ಚಿಕ ರಾಶಿಯವರಿಗೆ ಆಗಸ್ಟ್ ತಿಂಗಳು ಸಾಧನೆ, ಪ್ರಗತಿ, ಸಂತೋಷ, ಭಕ್ತಿ, ಸಮೃದ್ಧಿ ಎಲ್ಲವನ್ನೂ ಸಮಾನವಾಗಿ ತರುತ್ತದೆ. ನೀವು ನಂಬಿಕೆ, ಶ್ರಮ ಹಾಗೂ ಧೈರ್ಯವನ್ನು ಮುಂದುವರಿಸಿದರೆ ಈ ತಿಂಗಳು ನಿಮ್ಮ ಜೀವನದಲ್ಲಿ ಮರೆಯಲಾಗದ ಸುಂದರ ನೆನಪುಗಳನ್ನು ಬಿಟ್ಟು ಹೋಗುವುದು ಖಚಿತ.